ಹಾಯ್ ಹಲೋ ಮಕ್ಕಳೇ, welcome to the tuition class. And ಇವತ್ತಿನ ವಿಡಿಯೋದಲ್ಲಿ ನಾನು ಫೋನಿಕ್ ಸೌಂಡ್ಸನ್ನು ಕನ್ನಡದಲ್ಲಿ ಯಾವ ರೀತಿ ಕಲಿಯೋದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಫೋನಿಕ್ ಸೌಂಡ್ಸ್ ಕಲಿಯೋದು ತುಂಬಾ ಇಂಪಾರ್ಟೆಂಟ್. ನೀವು ಫೋನಿಕ್ ಸೌಂಡ್ಸನ್ನು ಕಲಿತ್ರೆ ಆ ಪದಗಳು ಯಾವುದು ಅಂತ ನಿಮಗೆ ಗೊತ್ತಿದ್ದರೆ ಇಂಗ್ಲೀಷ್ ಓದೋದು ತುಂಬಾ ಸುಲಭ ಆಗುತ್ತೆ. ಹಾಗಾಗಿ ನಾನಿವತ್ತು ಫೋನಿಕ್ ಸೌಂಡ್ಸನ್ನು ಕನ್ನಡದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಎ ಆ, ಬಿ ಬಾ, ಸಿ ಕಾ, ಡಿ ಡ. ಡಿ ಅನ್ನು ಡ ಅಂತ ಹೇಳೋದು, ಪ್ರೊನೌನ್ಸ್ ಮಾಡೋದು. ಇ ಎ, ಎಫ್ ಫ, ಜಿ ಗ, ಎಚ್ ಹ, I E, J ಜ, ಕೆ ಕ, ಎಲ್ ಲ, ಎಂ ಮ, ಎನ್ ನ, ಓ ಓ, ಪಿ ಪ, ಕ್ಯೂ ಕ್ಯೂ, ಆರ್ ರ, ಎಸ್ ಸ, ಟಿ ಟ, ಯು ಆ, ವಿ ವ, ಡಬ್ಲ್ಯೂ ವ, ಎಕ್ಸ್ ಸ್, ವೈ ಯ, ಝೆಡ್ ಝ. ಈ ರೀತಿ ಪ್ರೊನೌನ್ಸ್ ಮಾಡಬೇಕು ಫೋನಿಕ್ ಸೌಂಡನ್ನು. Thank you. Will meet in the next vlog.